ಮಾಡಲಾಗಿದೆ. ಒಂದು ಪೀಠದ ಸ್ವಾಮೀಜಿಯಾಗಿ ನೀವೇ ಹೇಳಕ್ ಬಯಸ್ತೀರಿ?
ಇವತ್ತು ಒಂದು ಮಠಕ್ಕೆ ಸ್ವಾಮೀಜಿ ಆಗಿರ್ತಕ್ಕಂಥ ಅಧಿಕಾರ ತೆಗೆದು ಟ್ರಸ್ಟ್ನವ್ರಿಗೆ ಇರುವುದಿಲ್ಲ. ಯಾಕಂದ್ರೆ ಭಾಳಷ್ಟು ಜನಕ್ಕೆ ನಾನು ಮಠಾಧೀಶರಿಗಾಗಿರ್ಬೋದು, ಭಕ್ತರಿಗಾಗಿರ್ಬೋದು ನಾನು ಸಂದೇಶ ಕೊಡ್ತಿದ್ದೆ, ಟ್ರಸ್ಟ್ ಇದ್ದ ಮಠಕ್ಕೆ ಯಾವ ಕಾಲಕ್ಕೂ ಅಧಿಕಾರಿಗಳಾಗಬಾರ್ದು, ಟ್ರಸ್ಟ್ ಇಲ್ಲಾರ ಮಠಕ್ಕೆ ಅಧಿಕಾರಿಗಳಾಗಬೇಕಂತ ತಿಳ್ಕೊಂಡು. ಇವತ್ತು ಕೂಡಲಸಂಗಮ ಸ್ವಾಮೀಜಿಯವರು ಆ ಪಂಚಮಸಾಲಿ ಸಮಾಜದ ಜನರ ಸಲುವಾಗಿ ಹಳ್ಳಿ ದುಡಿದಿದ್ದಾರೆ. ಅದರಲ್ಲಿ ಅವರು ಟ್ರಸ್ಟ್ನವ್ರಿಗೆ ಅವರಿಗೆ ಏನು ಬಂದಾವು ಅದನ್ನು ಒಳಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತು ಚರ್ಚೆ ಮಾಡಿ ಅದನ್ನು ವಿಚಾರ ಮಾಡಬೇಕಾಗಿತ್ತು, ಉಚ್ಚಾಟನೆ ಮಾಡಬಾರ್ದಾಗಿತ್ತು ಅನ್ನೋದು ನನ್ನ ವಿಚಾರ.
ರಾಜಕೀಯ ದುರುದ್ದೇಶ ಏನಾದ್ರು ಇದೆಯಾ ಇದ್ರ ಹಿಂದೆ ರೀ?
ಅದು ಅವರಿಗೆ ಮತ್ತು ಸ್ವಾಮೀಜಿಯವ್ರಿಗೆ ಬಿಟ್ಟು ವಿಚಾರ, ಮತ್ತು ಅವ್ರವ್ರ ವೈಯಕ್ತಿಕವಾಗಿ ಟ್ರಸ್ಟ್ನ ಅಧ್ಯಕ್ಷರಿಗಾಗಿರ್ಬೋದು, ಕಾರ್ಯದರ್ಶಿಗಳಿಗಾಗಿರ್ಬೋದು, ಅವ್ರಿಗೇನು ವೈಮನಸ್ಸಾಗ್ಯಾವ ಅನ್ನೋದು.
ಈಗ ನೀವು ಮಠಾಧೀಶ
ಬರೀ ವೈಮನಸ್ ಬಂತು ಅಂತ ಒಂದೇ ಒಂದು ಕಾರಣಕ್ಕೆ ಹಿಂಗೆ ಪೀಠದಿಂದ ಇಳಿಸೋದು ಎಷ್ಟು ಮಟ್ಟಿಗೆ ಸಮಾಜಕ್ಕೆ ಏನು ಸಂದೇಶ ಕೊಡ್ತಾರ ಅಂದ್ರೆ ವೈಮನಸ್ಸ ಇರ್ಬೋದು, ವೈಮನಸ್ ಬಂತು ಅನ್ನೋ ಕಾರಣಕ್ಕೆ ಪೀಠದಿಂದ ಇಳಿಸೋದು ಅಂದ್ರೆ ರೀ ಗುರುಗಳಿಗೆ
ನಿನ್ನೆ ಅಲ್ಲಿ ನಾನು ಒಂದೇ ಮಾತು ಹೇಳಿದ್ನಲ್ರಿ, ಯಾವ ಕಾಲಕ್ಕೂ ಟ್ರಸ್ಟ್ ಇದ್ದ ಮಠಕ್ಕೆ ಸ್ವಾಮೀಜಿ ಆಗಬೇಡ ಅಂತ ಹೇಳಿಲ್ಲ. ಸ್ವಾಮೀಜಿಯವ್ರನ್ನ ತಮ್ಮ ಅನುಕೂಲ ಪ್ರಕಾರ ಯಾವುದೇ ಸ್ವಾಮೀಜಿಯವ್ರು ಇರಲಿ, ಯಾವುದೇ ಸಮಾಜ ಸ್ವಾಮೀಜಿಯವ್ರಿರಲಿ, ತಮ್ಮ ಅನುಕೂಲ ಪ್ರಕಾರ ರಾಜಕೀಯ ವ್ಯಕ್ತಿಗಳು ಬಳಕೆ ಮಾಡ್ಕೋಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಈಗ ನೀವು ಮಠಾಧೀಶರ ಒಕ್ಕೂಟವನ್ನು ಮಾಡ್ಕೊಂಡಿದ್ದೀರಿ.
ಹೌದು,
ಈ ವಿಚಾರವಾಗಿ ಮಠಾಧೀಶರ ಒಕ್ಕೂಟ ಮಧ್ಯ ಪ್ರವೇಶ ಮಾಡುತ್ತಾ?
ಇದು ನಮ್ಮ ಹಿರಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಪರಮ ಪೂಜ್ಯರ ನಾಲ್ಕೈದು ಜನ ಅದ ನಮ್ಮ ವಿಜಯಪುರ ಜಿಲ್ಲೆ ಮಠಾಧೀಶರ ಒಕ್ಕೂಟದು. ಹಿರಿಯ ಪೂಜ್ಯರ ಜೊತೆ ಚರ್ಚೆ ಮಾಡ್ತೇವೆ. ಚರ್ಚೆ ಮಾಡ್ಕೊಂಡು ಹಿರಿಯ ಪೂಜ್ಯರು ಯಾವ ದಿಶಿ ನಿಲುವು ಕೊಡ್ತಾರ ಅವರ ಮಾರ್ಗದರ್ಶನದಲ್ಲಿ ಸ್ವಾಮೀಜಿಯವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತೇವೆ.
ಈಗ ಟ್ರಸ್ಟ್ ಅವರು ಹೇಳಿದ್ದೇನಂದ್ರೆ ಸ್ವಾಮೀಜಿಯರ, ಅವರು ಸ್ವಾಮೀಜಿಗಳಾಗಿ ಸ್ವಾಮೀಜಿಯಾಗಿ ಇರಲಿಲ್ಲ, ಅವ್ರು ಬೇರೆ ಬೇರೆ ಕಡೆ ಆಸ್ತಿ ಮಾಡಿದ್ದಾರೆ,
ಹಾಂ ಹಾಂ
ಮನೆಗಳು ಮಾಡಿದ್ದಾರೆ, ಸಿಡಿಗಳಿದಾವೆ,
ಆ, ಮನೆಗಳೇ ಮಾಡಿದ್ದಾರೆ, ಹಂಗಾಗಿ ಆ ಕಾರಣಕ್ಕಾಗಿ ಅವ್ರನ್ನ ನಾವು ತೆಗೆದ್ವಿ ಅಂತ ಹೇಳ್ತಾರೆ.
ಇಲ್ಲ, ಅದು ಟ್ರಸ್ಟ್ನವ್ರಿಗೆ ಅವ್ರಿಗೆ ಬಿಟ್ಟು ವಿಚಾರ. ನನಗೆ ಅಷ್ಟು ಆಳವಾಗಿ ಅವ್ರ ಪರಿಚಯ ಇಲ್ಲ, ಆಳವಾಗಿ ಅವ್ರ ಮಠಕ್ಕೂ ನಾನು ಹೋಗಿಲ್ಲ, ಅದ್ರ ಬಗ್ಗೆ ನನ್ನ ಮಾಹಿತಿ ಇಲ್ಲ.
ಅಲ್ಲ, ಈಗ ಅವರು ಮತ್ತೊಂದು ಪೀಠ ಮಾಡ್ತೀನಿ ಅಂತಾರೆ ಗುರುಗಳ.
ಅದು ಅವ್ರ ಪೀಠ ಮಾಡ್ತೀನಿ ಅನ್ನಕ ಹಿಂದೆ ಒಂದು ನಾಲ್ಕು ಜನ ರಾಜಕೀಯ ವ್ಯಕ್ತಿಗಳು ಅದಾರ, ಅದು ಎಲ್ಲೈತು ಮಾಡ್ತಾರ, ಎಲ್ಲಿ ಜಾಗ ತೊಗೊಂಡಾರ ನನಗಿಂತ ಹೆಚ್ಚು ಮಾಧ್ಯಮದವ್ರು ನಿಮ್ಗೆ ಗೊತ್ತೈತಿ. ಅದು ನನ್ನ ಬಾಯಿಂದ ನೀವು ಕೇಳೋದು ಸರಿಯಲ್ಲ.
ಆಲ್ರೆಡಿ ಪ್ರೊಸೆಸ್ ನಡೆದ,
ಅಲ್ಲ, ಈಗ ಆಲ್ರೆಡಿ ಮೂರ್
ನಮಗ್ ಗೊತ್ತಿಲ್ಲ, ನೀವು
ಹಾಂ,
ಅದಾವು, ಮತ್ತೊಂದು ಆದ್ರೆ ಹಂಗ ಅಂತ ಗುರುಗಳ.
ಪ್ರೊಸೆಸ್ ನಡೆದ್ರ ಆಲ್ರೆಡಿ.
ಇಲ್ಲ, ಏನೋ ಜಾಗ ತೊಗೊಂಡಾರ ತಿಳ್ಕೊಂಡು ಮೊನ್ನೆ ಬೆಳಗಾವ್ದಾಗ ಏನೋ ಮಾತಾಡಿದ್ದನೋ ಸುದ್ದಿ ಕೇಳೀನಿ, ನನಗೆ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ ಗುರುಗಳ, ಈಗ ಮೂರ್ ಪೀಠ ಆಲ್ರೆಡಿ ಅದಾವ ಗುರುಗಳ, ಮತ್ತೆ ಇನ್ನೊಂದ್ ಪೀಠ ನಾಲ್ಕನೇ ಪೀಠ ಆಗುತ್ತೆ ಅಂದ್ರೆ.
ಹ್ಞೂ ಹೌದು, ಮೂರು ಪೀಠ ಅದಾವ ಮತ್ತು ನಾಲ್ಕನೇ ಪೀಠ ಆಗ್ತಾವ ಬಿಡ್ತಾವ ಗೊತ್ತಿಲ್ಲ ರೀ ನನಗೆ.
ಅಲ್ಲ, ಪಂಚಮಸಾಲಿ ಸಮುದಾಯಕ್ಕೆ ಸಮುದಾಯ ಗೊಂದಲದಲ್ಲಿ ಬೀಳಲ್ವಾ ಈ ರೀತಿ ಆಗ್ತಾ ಹೋಗ್ಬೋದು? ಅಲ್ಲ, ನೀವು ಅದೇ
ನಾನು ಇಲ್ಲಿಲ್ಲ, ನಾನು ನಂದು ಅದೇ ಸಮಾಜದ ಸ್ವಾಮೀಜಿ ಇರ್ಬೋದು, ನನ್ನ ಮನಗೂಳಿ ಹಿರೇಮಠ ಎಲ್ಲ ಸರ್ವ ಸಮಾಜದ ಮಠ ಇರುವುದರಿಂದ ನಾನು ಆ ಮಠದ ಅಧಿಪತಿ. ನಾನು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಇರುವಂಥ ಸ್ವಾಮಿಗಳನ್ನೇ ಸರಿಯಾಗಿ ನೋಡ್ಕೊಂಡು ಹೋಗೋದು ಭಾಳ ಚಲೋ. ಹಲವಾರು ಪೀಠಗಳನ್ನು ಮಾಡೋದ್ರಿಂದ ಅದು ಬೇಡ ಅನ್ನಿಸ್ತೈತೆ ನನ್ನ ಅಭಿಪ್ರಾಯ ಇದು. ಓಕೆ, ನಮಸ್ತೆ.
ಸರ್ ಅಷ್ಟೊಂದು ಇಲ್ಲ.